ದಿನಾಂಕ ಹತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಾವಿ ಜಿಲ್ಲೆಯಲ್ಲಿ ನಡೆದ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಸಂದರ್ಭದಲ್ಲಿ ಮಾತಿನ ಭರದಲ್ಲಿ ಬ್ಯಾಡರಸು ಮಕ್ಕಳು ಅಂತ ಜಾತಿ ನಿಂದನೆ ಅವಹೇಳನಕಾರಿ ಮಾತುಗಳನ್ನಾಡಿದರೆ ರಮೇಶ್ ಕತ್ತಿ ವಿರುದ್ಧ ಇವತ್ತು ದಿನಾಂಕ ಇಪ್ಪತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನಲ್ಲಿ ಎಸ್ಸಿ ಮತ್ತು ಎಸ್ಟಿ ಸಮುದಾಯದ ಎಲ್ಲಾ ಮುಖಂಡರು, ಗಣ್ಯರು, ಎಲ್ಲಾ ಯುವಕರು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘಟನೆಯ ಎಲ್ಲಾ ಪದಾಧಿಕಾರಿಗಳು ಸೇರಿ ಉಗ್ರ ಹೋರಾಟ ಮಾಡಿದರು. ರಮೇಶ್ ಕತ್ತಿಯವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವುದರ ಮೂಲಕ ಹಾಗೂ ಅನೇಕ ಗಣ್ಯರು ರಮೇಶ್ ಕತ್ತಿಯವರ ವಿರುದ್ಧ ಕಿಡಿಕಾರಿ ಅವರನ್ನು ಬಂಧಿಸುವುದಕ್ಕಾಗಿ ಆಗ್ರಹ ಮಾಡಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮೂಡಲಗಿ ಅವರಿಗೆ ಮನವಿ ಸಲ್ಲಿಸಿದರು.
ಒಕ್ಕೂಟ ಇವರಿಗೆ ನಮಸ್ಕರಿಸುತ್ತಾ, ನಾವು ಕೊಟ್ಟಂಥ ಈ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಜಿ ಪರಮೇಶ್ವರ್ ಗೃಹ ಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಇವರಿಗೆ ತಲುಪಿಸುವ ವ್ಯವಸ್ಥೆ ಮಾಡುತ್ತೇನೆ.
ಇನ್ನು ಮುಂದೆ ಎಲ್ಲರೂ ಎಲ್ಲರೂ ಪೊಲೀಸ್ ಸ್ಟೇಷನ್ ಬರ್ಬೇಕು.
ಎಲ್ಲಾ ಸಮಾಜದ ಬಂಧು ಬಾಂಧವರು ಬರ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ರಮೇಶ್ ಕತ್ತಿ ಅವರ ಅಂತ್ಯ ಸಂಸ್ಕಾರವನ್ನ ಎಲ್ಲಾ ಸಮಾಜದವರು ಕೂಡ್ಕೊಂಡು ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಹೇಳ್ತಿದ್ದೀವಿ. ರಮೇಶ್ ಕತ್ತಿ ಶವ ಸಂಸ್ಕಾರದಲ್ಲಿ ಎಲ್ಲಾ ಸಮಾಜದವರು ಭಾಗಿಯಾಗಿದ್ದಾರೆ. ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ.
ಈ ಜಾತಿವಾದಿ ರಮೇಶ್ ಕತ್ತಿ ಅವರು ಏನ್ ಮಾತಾಡ್ಯಾರು? ರಾಜಕೀಯ ರಾಜಕೀಯವಾಗಿ ಅಟ್ಟ ಏನ್ ಮಾತಾಡ್ಬೇಕು ಮಾತಾಡ್ಬಹುದ. ಆದ್ರ ಈಗ ಏನೈತಿ, ಒಂದ ಯಾರ ಜಾತಿ ಸುಳಿ ಮಕ್ಕಳ ಏನ ಜಾತಿ ತಗೊಂಡ್ ಬೇದಲ್ಲ, ಅವನ ತಲಿ ಕೆಟ್ಟೈತಿ. ಅವನ ಕೂಡಲೇ ಧಾರವಾಡಕ್ಕೆ ಒಯ್ಬೇಕು. ಧಾರವಾಡದಿಂದ ಅವನು ಕೂಡ್ಲೆ ಕೂಡ್ಲೆ ಅವನು ಧಾರವಾಡಕ್ಕೆ ಹೋತ ಅವನು ಚೆಕ್ ಮಾಡ್ಕೊಂಡ್ ಬರ್ಬೇಕು. ಅವನ ತಲೆ ಕೆಟ್ಟೈತೆ ಅವಂದ, ಹಂಗ ಒದರಾಡ್ತಾನವ. ಈಗ ನಮ್ಮ ಸ ಬ್ಯಾಡ್ರ ಜಾತಿ ಅಂತ ಏನ್ ತಗೊಂಡಲ್ಲ, ಆ ಜಾತಿ ಎಲ್ಲಾ ಎಲ್ಲಾ ಜಾತಿಗೆ ಸೀಮಿತ ಅದಾರ ಅವ್ರ. ಎಲ್ಲಾರನು ಒಂದ ಸಮಾನ ಅಳಿತಾರ ಅವ್ರ. ಇವರ ಜಾತಿವಾದಿ ಮಾಡಾಕತ್ತಾರು, ಇನ್ನ ಜಾತಿವಾದಿ ಇನ್ನ ಹೋಗಿಲ್ಲ. ಅವ್ರ ಒಳಗಿಂದ ಒಳಗ್ ಜಾತಿ ಐತಿ ಅವ್ರದ. ಈ ಜಾತಿ ಬಿಟ್ಟ ಹೊರಗ್ ಬರ್ಬೇಕು. ಮುಂದ ಏನೈತಿ, ಅವನ ಈಗಾಗಲೇ ಈಗಾಗಲೇ ಕೇಸ್ ಅಟ್ರಾಸಿಟಿ ಕೇಸ್ ಆಗ್ಬೇಕು. ಅವನ ಅವನ ಅರೆಸ್ಟ್ ಮಾಡ್ಬೇಕು, ಅವನ ಕೂಡಲೇ ಬಂಧಿಸಬೇಕು. ಇಲ್ಲ ಇಲ್ಲದೆ ಹೋದಲ್ಲಿ ನಾವು ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು, ರಕ್ತ ಚಳವಳಿಯನ್ನು ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಆದ ಕಾರಣ ಈಗ ನನಗೆ ಎರಡು ಮಾತು ಮಾತಾಡೋದಕ್ಕ ಎಲ್ಲ ನಮ್ಮ ಸಮಾಜದ ಮುಖಂಡರಿಗೆ ವಂದನೆ ಹೇಳುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಎಲ್ಲಾ ಮುಖಂಡರು, ಇಲ್ಲಿ ಸೇರಿರ್ತಕ್ಕಂಥ ಜನರು ಎಲ್ಲರೂ ಈ ಪೊಲೀಸ್ ಸ್ಟೇಷನ್ ಬರ್ಬೇಕಂತ ಅವ್ರನ್ನ ಕೇಳ್ಕೊಳ್ತಾ ಇದ್ದೇವೆ. ಈ ಮೆರವಣಿಗೆ ಮುಖಾಂತರ ಎಲ್ಲ ಮುಖಂಡರು, ಎಲ್ಲ ಸದಸ್ಯರು ಪೊಲೀಸ್ ಸ್ಟೇಷನ್ ಹತ್ರ ಬರ್ಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ದಯವಿಟ್ಟು ಇಂದು ಮೆರವಣಿಗೆಯಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕೆಂಬುದಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇವೆ.
ಎಲ್ಲಾ ಸಮಾಜದ ಬಂಧುಗಳಲ್ಲಿ ಒಂದು ವಿನಂತಿ, ಇಪ್ಪತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ದಿವಂಗತ ರಮೇಶ್ ಕತ್ತಿ ಅವರ ಪುಣ್ಯತಿಥಿ ಇರುತ್ತದೆ. ಇಪ್ಪತ್ತೊಂದು ಹತ್ತು. ಈಗ ರಮೇಶ್ ಅವರ ದಿವಸ ಇರ್ತದೆ, ಎಲ್ಲರೂ ಬರ್ಬೇಕಂತ.
ಸೈಡ್ ಸರಿ ವಿಡಿಯೋ ಮಾಡದೇನ ಸೈಡ್ ಸರಿ ಇಲ್ಲ ಬರ್ರಿ ಬರ್ರಿ ಸೈಡ್.
ಚಪ್ಪಲ್ ಮುಖಾಂತರ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ನಾಳೆ ದಿವಸ ದಿವಸಕ್ಕೆಲ್ಲರೂ ಬರ್ಬೇಕಂತ ಎಲ್ಲರೂ ಕೇಳ್ಕೊತಾ ಇದ್ದೇವೆ. ಹತ್ತೊಂಬತ್ತು ತಾರೀಕು ಸತ್ತಾರವ್ರ
ಏ ಮೊದಲು ಊರಿ ಹಚ್ಚಿ ಆಮೇಲೆ ಬಡಾಸಿ ಹೋಗಿರಿ ನೀವು ಎಲ್ಲ ತೆಗೆದು. ಏ ಕಸ ಸೈಡ್ ಇರ್ಲಿ ಆಟ.
ಹಮ್ಮಿಕೊಂಡಿದ್ದಾರೆ. ಅಹಿಂದ ವರ್ಗದವರು, ಎಸ್ ಸಿ ಎಸ್ ಟಿ ಸಮಾಜದವರು, ಎಲ್ಲ ಸಮಾಜದವರು ಕೂಡಿ ಅವರಿಗೆ ಚಪ್ಪಲ್ ಮುಖಾಂತರ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಿಕೊಟ್ಟಿದ್ದಾರೆ. ನಾಳೆ ದಿವಸಕ್ಕೆ ಎಲ್ಲರೂ ಈಗ ಒಂದು ಎರಡು ಒಂದು ಐದಾರು ನಿಮಿಷಗಳಲ್ಲಿ ಅವರ ಶವಕ್ಕೆ ಚಿತ್ರ ಕೊಡುವ ಸಮ
ಸರಿಯಾಗಿ ಒಬ್ಬ ಏನ್ ಹೆಂಗ್ ಹೇಳಾಕತೈತಿ ನಿಮ್ಗೆ ಏನ?
ಕೊಟ್ಟು ನಾಳೆ ದಿವಸ ದಿವಸ ಬಂದಿದ್ದೇವೆ. ಆದ ಕಾರಣ ಎಲ್ಲರೂ ಬರ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇವೆ. ಚಪ್ಪಲ್ ಮುಖಾಂತರ ಚಪ್ಪಲ್ ಮುಖಾಂತರ ಅಂತ್ಯ ಸಂಸ್ಕಾರ.
ಕತ್ಯ ಸತ್ತು ಕತ್ಯ ಸತ್ತು ಕತ್ಯ ಸತ್ತು.
ದಯವಿಟ್ಟು ಇದು ಮೆರವಣಿಗೆಯಲ್ಲಿ ತಾವೆಲ್ಲರೂ ಭಾಗಿಯಾಗಬೇಕೆಂಬುದಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇವೆ.